ನಾನು ಓ ಇದು ನಿಜ ಅಂತ ಅಂದ್ಕೊಂಡ್ರೆ ಮೂರು ದಿವಸ ಬಿಟ್ಟಾದ್ಮೇಲೆ ಅದು ಸುಳ್ಳು ಅಂತ ಹೇಳೋಕ್ಕೆ ಇನ್ನೇ ಯಾರೋ ಬಂದಿರ್ತಾನೆ.
ಈ ಕೆಲಸ ಮಾಡೋಕ್ಕೆ ಯಾರೂ ಸಿಗಲ್ಲ ಜಮೀನಲ್ಲಿ, ಎಲ್ಲ ಅವ್ರ ಮಕ್ಕಳೆಲ್ಲ ಶೂ ಹಾಕ್ಕೊಂಡು ಬೆಂಗಳೂರಿಗೆ ಹೋಗಿದ್ದಾರೆ. ಈ ಯಾರು ಅವ್ರ ಮಕ್ಕಳು ಅಂದರೆ
ನಮಗೆ ಇನ್ನೂ ಏನಾಗ್ತಿದೆ ಅನ್ನೋದೇ ಗೊಂದಲದಲ್ಲಿರಬೇಕಾದ್ರೆ ಅದು ಬರೋಕ್ಕೆ ಇಳಿಯೋಕ್ಕಾಗಲ್ಲ.
ಏನಾಗಿದೆ ಅಂದರೆ, ಇದು ಆ್ಯಕ್ಚುಲಿ ಕರೆಕ್ಟಾಗಿ ಹೇಳಬೇಕು ಅಂದರೆ ಬಾಹುಳ್ಯದ ಕಾಲ. ಅವರು ಮನುಷ್ಯರನ್ನು ನೀವು ಹೆಂಡತಿ ಮುಖನೇ ಎಷ್ಟು ದಿನ ನೋಡ್ಕೊಂಡಿರ್ತೀರಾ ಅಥವಾ ಭಾನುವಾರ ಯಾಕೆ ನೋಡ್ತೀರಾ ಬನ್ನಿ ಕೆಲಸಕ್ಕೆ ಅಂತ ಹೇಳುವಂಥ ಒಂದು ಅಮಾನವೀಯತೆ ಅಂತಲೇ ಕರಿಬೇಕಾಗತ್ತೆ ನಾನು ಅದನ್ನ.
ಬಟ್ ಅದರಿಂದ ಉಂಟಾಗುವ ಪರಿಣಾಮಗಳೇನು ಯಾರ ಊಹೆಗೂ ಸಿಗ್ತಿಲ್ಲ.
ಚೂರು ಈಗ ಮಾತಾಡಿದ ತಕ್ಷಣ ನನಗೆ ಅನಿಸ್ತು, ನಾನು ಮಯೂರ, ತುಷಾರ, ಕಸ್ತೂರಿ, ಸುಧಾ ಎಲ್ಲವನ್ನ ನಿರಂತರ ಓದ್ತೀನಿ. ಅಂದರೆ ಒಂದು ಬಹಳ ಒಂದು ಹೃದಯ ಸಂವಾದಿಯಾದಂಥ ಅಥವಾ ಸಾಮಾಜಿಕ ಬದ್ಧತೆ ಉಳ್ಳ ಕಥೆಗಳ ಸಂಖ್ಯೆ ಕಡಿಮೆ ಆಗ್ತಾಯಿದೆ. ತುಂಬ ಜಾಳ ಜಾಳದಂಥ ತೆಳು ತೆಳುವಾದಂಥ ಕಥೆಗಳು ಬರ್ತಿದ್ದಾವೆ. ಅದೇ ಸಂದರ್ಭದಲ್ಲಿ ಆಧುನಿಕ ಮನೋಸ್ಥಿತಿಯ ಕಥೆಗಳನ್ನು ಪ್ರಕಟಿಸೋಕೆ ಉತ್ಸಾಹ ತೋರ್ತಿಲ್ಲ. ಸ್ವಲ್ಪ ನನಗೆ ಹಂಗೆ ಅನಿಸ್ತಿದೆ.
ಹಂಗೂ ಇದೆ, ಹೌದು.
ಈ ಥರದ ನಿಮ್ಮ ಕಥೆಗಳನ್ನು ಯಾಕಂತ ಗೊತ್ತಿಲ್ಲ ನನಗೂ ಆಶ್ಚರ್ಯ.
ಇಲ್ಲ, ನನ್ನ ಕಥೆಗಳನ್ನು ಯಾವ ಮಯೂರನು ಅಂದರೆ ಅದರಲ್ಲಿ ಬಂದಿಲ್ಲ.
ನಾನೀಗ ನಿಮ್ಮ ಕತೆ ಓದಿದ್ಮೇಲೆ ಅನಿಸ್ತು, ಮತ್ತು ಕೇಶವರೆಡ್ಡಿ ಅಂದ್ರೆ ತುಂಬ ಒಳ್ಳೆಯ ಕತೆಗಾರನ, ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಒಂದು ತಲೆಮಾರಿಗೆ ಎಷ್ಟು ದಿನ ಅದೇ ಥರದ ಕತೆಗಳನ್ನು ನಾವು ಹೊಸ ಟೈಪ್ ಏನಾದರೂ ಕೊಡ್ಬೋದಾ ಅನ್ನುವುದು ಇಲ್ಲದೇ ಇರೋದಕ್ಕಾಗೇನೋ ಒಂದು ಜಾಳ ಜಾಳದಂಥ ವಾತಾವರಣ ರೂಪುಗೊಂಡಿದೆ ಅಂತ ಅನ್ಸುತ್ತೆ ಕಥಾಲೋಕದಲ್ಲಿ.
ಈಗ ಎಲ್ಲರೂ ಬರೆಯೋಕ್ಕೆ ಶುರು ಮಾಡಿರೋದ್ರಿಂದ ಇವ್ರು ಹೇಳ್ದಂಗೆ ಡೆಮೊಕ್ರಟೈಸ್ ಆಗಿದೆ, ಅದು ಎಲ್ಲ ಅನುಭವಗಳು ದಾಖಲಾಗುವ ಒಂದು ಇದಕ್ಕೆ ಬಂದಿದೆ.
ಆದರೆ ಅದನ್ನು ಎಲ್ಲ ಪತ್ರಿಕೆದವರು ಈ ಥರದ್ದು ಗುರುತಿಸಿ ಪ್ರಿಂಟ್ ಮಾಡಬೇಕಾಗತ್ತೆ. ಪಾಪ ಅದು ಅವ್ರಿಗೂ ಕಷ್ಟ ಆಗುತ್ತೆ ಅನಿಸುತ್ತೆ, ಅಷ್ಟೊಂದು ಎಲ್ಲನೂ ಪರಿಶೀಲನೆ ಮಾಡಿ ಹಾಕಿ ಇವ್ರಿಗೆ ಕವಿತೆ ಕತೆ ಹೇಳ್ದಂಗೆ ಹಂಗೆ. ಒಟ್ಟು ಅಂದರೆ ಇನ್ನೊಂದು ಕಾರಣ ಏನು ಅಂತಂದರೆ, ಜಾಳು ಅಥವಾ ಇದು ಒಂದು ಗಟ್ಟಿತನ ಇಲ್ಲ ಅನ್ನೋ ಇದಕ್ಕೆ ಮೋಸ್ಟ್ಲಿ ಇನ್ನೊಂದು ಸೈಂಟಿಫಿಕ್ ಕಾರಣ ನನಗೆ ಅನ್ನಿಸ್ತಿರೋ ಸೋಷಿಯಲ್ ಸೈಂಟಿಫಿಕ್ ಕಾರಣ ಅಂದರೆ, ನಮ್ಮ ಏನು ಸಮಾಜ ಈಗ ಇದೆಯಲ್ಲ, ನಾವು ಏನೇ ಬರಹ ಮಾಡಬೇಕು ಅಂದರೆ ಅಟ್ಟು ಒಂದು ಗೆರೆ ಹಾಕ್ಕೊಂಡಾದ್ಮೇಲೆ ಆಯಿತು, ನನಗೆ ಈ ಈ ಇಷ್ಟು ಒಟ್ಟು ಮೊತ್ತದಿಂದ ನನಗೆ ಇದೊಂದು ಅರ್ಥ ಸಿಕ್ಕಿದೆ ಅಂತ ನನ್ನ ಮನಸ್ಸಲ್ಲಿ ಬರಬೇಕು. ಆಮೇಲೆ ನಾವು ಅದನ್ನು ಬರಹಕ್ಕೆ ಇಳಿಸ್ತೀವಿ. ನಮಗೆ ಇನ್ನೂ ಏನಾಗ್ತಿದೆ ಅನ್ನೋದೇ ಗೊಂದಲದಲ್ಲಿರಬೇಕಾದ್ರೆ ಅದು ಬರಹಕ್ಕೆ ಇಳಿಯೋಕ್ಕಾಗಲ್ಲ. ಸಮಾಜದಲ್ಲಿ ಏನಾಗ್ತಿದೆ, ಎಲ್ಲನೂ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಆ ರೀತಿ ಕಲಸ್ಮೆಲುಗರಾಗಿದೆ ಇವಾಗಿನ ಮಟ್ಟಿಗೆ.
ಇಲ್ಲಿ ಪೊಲರೈಸೇಷನ್ ಇದೆ, ಯಾರು ಸರಿ ಯಾರು ತಪ್ಪು ಗೊತ್ತಿಲ್ಲ, ಇಬ್ಬರೂ ಸಂಶಯಾಸ್ಪದವಾಗಿ ನಡ್ಕೋತಾರೆ, ಈ ರೀತಿ ಎಲ್ಲ ಇದೆ. ಆಮೇಲೆ ಇವತ್ತು ನಾನು ಓ ಇದು ನಿಜ ಅಂತ ಅಂದ್ಕೊಂಡ್ರೆ ಮೂರು ದಿವಸ ಬಿಟ್ಟಾದ್ಮೇಲೆ ಅದು ಸುಳ್ಳು ಅಂತ ಹೇಳೋಕ್ಕೆ ಇನ್ನೇ ಯಾರೋ ಬಂದಿರ್ತಾನೆ. ಅದನ್ನ ಮತ್ತೆ ನಾನು ಕತೆ ಅದ್ರ ಹೆಂಗೆ ಬರೆಯೋದು, ಅದನ್ನು ಏನು ಯಾವ ನಿರ್ಧಾರದ ಮೇಲೆ ಹಿಂಗೆ ಆಯಿತು ಅಂತ ಬರೆಯೋಕ್ಕೆ ಸಾಧ್ಯ?
ಒಂದು ಅನುಭವದ ಜಗತ್ತು ಕೊರತೆ ಆಗ್ತಿದೆ ಅಂತ.
ಅನುಭವ, ಸಿಕ್ಕಾಪಟ್ಟೆ ಅನುಭವ ಇದೆ.
ಏನಾಗಿದೆ ಅಂದರೆ, ಇದು ಆ್ಯಕ್ಚುಲಿ ಕರೆಕ್ಟಾಗಿ ಹೇಳಬೇಕು ಅಂದರೆ ಬಾಹುಳ್ಯದ ಕಾಲ, ಎಲ್ಲವೂ ಬಾಹುಳ್ಯ.
ಹಾಂ,
ವಿಶಾಲವಾದ ಬಾಹುಳ್ಯ, ಆದರೆ ನಿಮ್ಗೆ ಆಯ್ಕೆ ಮಾಡ್ಕೊಳ್ಳೋಕೆ ಬಹು ಆಯ್ಕೆಗಳಿದ್ದಾವೆ, ಆದರೆ ಅದನ್ನು ಸಾಂದ್ರೀಕರಿಸೋಕ್ಕಾಗ್ತಿಲ್ಲ.
ನೋಡಿ ಸರ್, ಈಗ ನಮಗೆ ನೀವು ನೋಡಿ, ಅಂದರೆ ಆಧುನಿಕ ತಂದೊಡ್ಡುವ ಸಣ್ಣ ಎಕ್ಸಾಂಪಲ್ ಹೇಳೋದಾದರೆ ಅವುಗಳ ಹೆಸರುಗಳನ್ನು ನೋಡಿ, ಮಾಲ್ಗಳ ಹೆಸರುಗಳು ಮೋರ್ ಅಂತಿದೆ, ನಿಮ್ಗೆ ಅಲ್ಲೇ ಹೆಸರಲ್ಲೇ ಮೋರ್ ಇದೆ, ಟೋಟಲ್ ಅಂತ ಒಂದಿದೆ, ಫೋರಮ್ ಅಂದ್ರೂ ಅದೇ, ಅವುಗಳ ಹೆಸರಲ್ಲೇ ಬಾಹುಳ್ಯ ಇದೆ. ಅಂದರೆ ನಮಗೆ ಜಾಸ್ತಿ ಕನ್ಸ್ಯೂಮ್ ಮಾಡಲಿಕ್ಕೆ ಕಲಿಸ್ಬಿಟ್ಟಿದೆ.
ಅದಕ್ಕೆ ನಮ್ಮ ಅಂದರೆ ಗ್ರಾಹಕ ತತ್ವ,
ಕನ್ಸ್ಯೂಮರಿಸಮ್ ಯಾವಾಗ ಜಾಸ್ತಿ ಆಗುತ್ತೋ ಸರ್, ನೀವು ಹೇಳಂಗೆ ಅನುಭವ ಭಾಳ ಸರಿ ನೋಡಿ, ಏನೋ ಒಂದು ಆರ್ಡರ್ ಮಾಡ್ತೀವಿ ಬರುತ್ತೆ, ಅದ್ರ ಮೇಲೆ ವಿಶೇಷ ಆಸಕ್ತಿ ಇಲ್ಲವೇ ಇಲ್ಲ. ನೀವು ಹೇಳ್ದಂಗೆ ಬಾಲ್ಯದೊಂದು ನೆನ್ಪು ಮಾಡ್ಕೊಳ್ಳೋದಾದರೆ, ಏನಾದರೂ ಒಂದನ್ನು ನೆಕ್ಸ್ಟ್ ತಗೋತೀವಿ ದೀಪಾವಳಿ ಹಬ್ಬಕ್ಕೆ ಅಥವಾ ಇನ್ನೊಂದು ಅಂದಾಗ ಆ ಒಂದು ಕ್ಯೂರಿಯಾಸಿಟಿ ಎಷ್ಟಿರೋದು, ಮತ್ತು ಆ ಸಂಪನ್ಮೂಲಗಳ ಕೊರತೆ ಇತ್ತಲ್ವ ಆವಾಗ. ಈಗ ಸ್ವಲ್ಪ ಸಂಪನ್ಮೂಲ ಸಿಗುತ್ತೆ, ಸರ್ಪ್ಲಸ್ ಆಗಿದೆ. ಅದೇ
ದಾಂಪತ್ಯ, ಪ್ರೀತಿ, ಪ್ರೇಮ, ಪ್ರಣಯ ಎಲ್ಲವೂ ಈ ಥರ ಆಗ್ಬಿಟ್ಟಿದೆ ಈಗ. ಒಂದು ರೋಮಾಂಚನ ಇಲ್ಲ ಯಾರಿಗೀಗ, ಏನನ್ನು ಸಂಭ್ರಮಿಸೋದಿಲ್ಲ.
ಇಲ್ಲಿ ಎಲ್ಲನೂ ಕಲಸು ಮೇಲುಗರ ಏನಾಗ್ತಿದೆ ಅಂತಲೇ ನನಗೆ ನಿಜವಾಗಿ ಅರ್ಥ ಆಗ್ತಿಲ್ಲ.
ಫೆಮಿನಿಸ್ಟ್ ವ್ಯೂ ಪಾಯಿಂಟಿಂದ ಬೇಕಿದ್ರೆ ಯೋಚನೆ ಮಾಡೋದಾದರೆ, ಕೆಲವು ವಿಷಯಗಳು ಮಹಿಳೆ ಮೇಲೆ ಹೇರಲ್ಪಟ್ಟಿದ್ವು, ಹಾಗಾಗಿ ಅದು ಲಿಬರೇಷನ್ ಅಂತ ಅಂದ್ಕೊಳ್ಬೇಕಾ, ಅಥವಾ ಇದು ಇಲ್ಲ, ಇದು ಲಿಬರೇಷನ್ ಆಗಿಲ್ಲ, ಇವ್ರು ಹೇಳಂಗೆ ಟ್ರಾನ್ಸಿಷನ್ ಅಲ್ಲ, ಇದು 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 ಇನ್ನೂ ಕನ್ಫ್ಯೂಷನಲ್ಲಿ ನಡೀತಾ ಇರುವಂಥ ಕ್ರಿಯೆನಾ ಅನ್ನುವ
ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ನಡೀತಾ ಇದೆ. ಆಮೇಲೆ ಹೊಸ ಹೊಸ ಘರ್ಷಣೆಗಳು ಉಟ್ಕೋತಿದ್ದಾವೆ.
ಹೊಸ ಘರ್ಷಣೆಗಳು.
ಈ ಗಂಡು ಹೆಣ್ಣಿನ ತಿಕ್ಕಾಟಗಳನ್ನ ಇವಾಗ ನಾವು ಹೆಂಗೆ ಡಿಫೈನ್ ಮಾಡೋದು? ಹೆಣ್ಣು ಶೋಷಿತ ಅಂತ ನಾವು ಇಷ್ಟು ದಿವಸ ಒಂದು ಇದು ಮಾಡಿಕೊಂಡು ಅದರಲ್ಲಿ ನಾವೆಲ್ಲ ಸಾಹಿತ್ಯ ರಚನೆ ಮಾಡ್ತಿದ್ವಿ.
ಒಂದು ವ್ಯಾಖ್ಯಾನ ಮಾಡ್ತಿದ್ದದ್ದು
ಇವತ್ತಿಗೆ ಈಗ ಆಗ್ತಿರೋ ಬದಲಾವಣೆ ನೋಡಿದ್ರೆ ಯಾಕೆಲ್ಲ ಉಲ್ಟದ ಘಟನೆಗಳು ಆಗ್ತಿದೆ.
ಲಾ ಬಗ್ಗೆನೇ ಮೊನ್ನೆ ಚರ್ಚೆ ಆಯಿತು.
ಅದು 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 ನಮ್ಮನ್ನು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಇಡುತ್ತೆ.
ನಮ್ಮನ್ನು ಭಾಳ ಹೆಚ್ಚು ಪ್ರಭಾವಿಸ್ತಾ ಇರೋದು ನಮ್ಮ ಬಂಡವಾಳಶಾಹಿ ವ್ಯವಸ್ಥೆ ಅಥವಾ ಬಂಡವಾಳಶಾಹಿ ವ್ಯವಸ್ಥೆಯ ಹೊಸ ಹೊಸ ರೂಪಾಂತರಗಳು. ಇದು ನಮ್ಮ ಸಾಮಾಜಿಕ ಸಂಬಂಧಗಳನ್ನು ಸಡಿಲಗೊಳಿಸ್ತಾ ಹೋಗ್ತಿದೆ. ಮತ್ತು ಸಾಹಿತ್ಯದ ಮೇಲೆ ಒಂದು ದೊಡ್ಡ ಪರಿಣಾಮ ಬೀರ್ತಿದೆ ಅಂತ ನನಗನ್ನಿಸ್ತದೆ. ನಿಮಗೇನು ಅನಿಸ್ತದೆ?
ಖಂಡಿತ ಸರ್. ಅಂದರೆ ಬಂಡವಾಳಶಾಹಿನ ಅದು ಏನಾಗ್ತಿದೆ ಅಂದರೆ, ನಾವು ಈಗ ಬಂಡವಾಳಶಾಹಿ ಬಂದಿರೋದ್ರಿಂದನೇ ನಿಮಗೆ ಅರ್ಬನೈಸೇಷನ್ ಶುರುವಾಗಿರೋದು. ಈಗ ಹಳ್ಳಿಗರು ಒಂದು ನಾರ್ಮಲ್ ಟಾಕ್ ನಿಮಗೆ ಸುಮ್ಮನೆ ನೋಡಿ, ಅಂದರೆ ನಮ್ಮ ಫ್ಯೂಡಲ್ ಮನಸ್ಥಿತಿ ಹೇಗಿದೆ ಅನ್ನೋದಕ್ಕೆ, ಈ ಕೆಲಸ ಮಾಡೋಕ್ಕೆ ಯಾರೂ ಸಿಗಲ್ಲ ಜಮೀನಲ್ಲಿ, ಎಲ್ಲ ಅವ್ರ ಮಕ್ಕಳೆಲ್ಲ ಶೂ ಹಾಕ್ಕೊಂಡು ಬೆಂಗಳೂರಿಗೆ ಹೋಗಿದ್ದಾರೆ. ಈ ಯಾರು ಅವ್ರ ಮಕ್ಕಳು
ಅವ್ರ ಮಕ್ಕಳು
ಅಂದರೆ you still expect them to be your labours ಅಂತ ಅಲ್ವಾ? ಸೊ ನೀನು ಅವ್ರ ಕಡೆಯಿಂದ ನಾವು ಒಂದ್ಸರಿ ಅದನ್ನು ಯೋಚನೆ ಮಾಡಿದರೆ ಅವರಿಗೊಂದು ದೊಡ್ಡ ಶಿಫ್ಟ್, ಅದು ಒಂದು ಮೂಮೆಂಟ್ ಆಗಿದೆ.
ಅದು ಅರ್ಬನೈಸೇಷನ್ನು, ಕ್ಯಾಪಿಟಲಿಸಮ್ ಇವೆಲ್ಲವನ್ನು ಹೊರತಾಗಿಯೂ ಕೂಡ ಒಂದೆಲ್ಲೋ ಆ ಚಲನೆ
ಅಲ್ಲಿ ಇದೊಂದು ಭ್ರಮೆ ಅನ್ಸಲ್ವ ನಿಮಗೆ? ಅವ್ರಿಗೊಂದು ಶಿಫ್ಟ್ ಆಗಿದೆ, ಆ ಶಿಫ್ಟ್ ಎಲ್ಲಿಗೆ ಹೋಗಿ ತಲುಪ್ತಿದೆ?
ಎಲ್ಲಿಗೆ ಹೋಗಿ ತಲುಪ್ತಿದೆ ಅನ್ನೋದ್ರಲ್ಲಿ ದೊಡ್ಡ ಸಮಸ್ಯೆ.
ಯಾಕಂದ್ರೆ ಅವ್ರನ್ನ ಮತ್ತು ಕೂಲಿಯಾಳುಗಳಾಗಿ ಅಲ್ಲಿ ಪರಿವರ್ತನೆ ಆಗ್ತಿದ್ದಾರೆ. ಅದು ಕಡಿಮೆ ಸಂಬಳಕ್ಕೆ ಪಡೆಯುವ ಕೂಲಿಗಾರನಾಗಿ ನಾವು ಟರ್ನ್ ಮಾಡ್ತಿದ್ವು.
ಖಂಡಿತ ಖಂಡಿತ ಖಂಡಿತ.
ಅಥವಾ ನಮ್ಮ ಈ ಇದು ಈ ತಂತ್ರಜ್ಞಾನವು, ಈ ಟೆಕ್ನಾಲಜಿಯು ನಮ್ಮ ಮನುಷ್ಯರನ್ನ ಮತ್ತಷ್ಟು ಮತ್ತಷ್ಟು ಫ್ಯೂಡಲಿಸಮ್ ಒಳಗಡೆ
ಅದು ಭಾಳಷ್ಟು ಜನಕ್ಕೆ ಅರ್ಥ ಆಗಿ ಮತ್ತೆ ವಾಪಸ್ ಬಂದಿದ್ದಾರೆ, ಮತ್ತೆ ವಾಪಸ್ ಬಂದ ಅದೇನೋ ಇಲ್ಲಿಯ ಒಂದು ಇದಕ್ಕೆ ಅಲ್ಲೊಂದು ನಿಯಮಿತವಾದ ಆದಾಯ ಇದೆ ಅಂತ ಹೋದ ತಕ್ಷಣ ಅಲ್ಲಿಯ ಆ ಸಿಟಿಯ ಕಾಂಟ್ರಡಿಕ್ಷನ್ಸ್ ಇದೆಯಲ್ಲ, ಅದು ಇನ್ನೂ ದೊಡ್ಡ ಭಾರ ಅನಿಸುತ್ತೆ. ಆಮೇಲೆ ಮತ್ತೆ ವಾಪಸ್ ನೋಡಿರುವ ಉದಾಹರಣೆಗಳು ಕೂಡ ಇದ್ದಾವೆ. ಬಟ್ ಅದೆಲ್ಲ ತುಂಬ ಫಾಸ್ಟಾಗಿ ನಡೀತಿದೆ ಅಂತ ನಾನು ಅನ್ಸುತ್ತೆ.
ಪ್ಲಸ್ ಕನಸುಗಳನ್ನು ಬಿತ್ತುತ್ತೆ, ಕನಸುಗಳನ್ನು ಸರ್ಪ್ಲಸ್ ಆಗಿ ಬಿತ್ತಿದ ಆಮೇಲೆ
ಹೌದು,
ಭ್ರಮೆ ಅಂತ ಅನ್ಸಲ್ವ ಕನಸುಗಳ ಬದಲಿಗೆ?
ಅದೇ ಅದು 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 ಭ್ರಮೆ ಏನಕ್ಕೆ ಅಂತಂದ್ರೆ, ಭ್ರಮೆ ಯಾವ ಅರ್ಥದಲ್ಲಿ ಅಂತಂದರೆ ಆ ಕನಸುಗಳೆಲ್ಲವೂ ನಮ್ಮದಾಗಿರಲ್ಲ, ಬೇರೆಯವ್ರದ್ದು ನಮ್ಮ ಕನಸುಗಳಂದು,
ಅದು ಅವು ಬೇರೆಯವ್ರ ಕನಸು ನಮ್ಮ
ಪ್ರೊಡ್ಯೂಸ್ಡ್ ಡ್ರೀಮ್ಸ್ ಅಂತ.
ಹಾಂ, ಬೇರೆಯವ್ರ ಕನಸುಗಳು ನಮ್ಮ ಕನಸುಗಳನ್ನಂಗೆ ಅದು ನಮಗೆ ಭ್ರಮೆ. ಅದು ನೀವು ಅಲ್ಲಿ ಆ ವರ್ಡ್ ಬರುತ್ತೆ, ಭ್ರಮೆ, ಇಲ್ಯೂಷನ್ ಸೃಷ್ಟಿಯಾಗಿರುತ್ತೆ.
ಈಗ ಬೇರೆ ಏನೂ ಬೇಡ ಸರ್. ಈಗ ಇತ್ತೀಚಿನ ಸ್ಟೇಟ್ಮೆಂಟನ್ನೇ L&T ಮುಖ್ಯಸ್ಥರು ಒಂದು ಸ್ಟೇಟ್ಮೆಂಟ್ ಮಾಡಿದರು, ನಾರಾಯಣ ಮೂರ್ತಿ ಅವರು ಸ್ಟೇಟ್ಮೆಂಟ್ ಮಾಡಿದರು.
ಆ ಉದ್ದೇಶ ಏನದು?
ನೋಡಿ, ಈಗ ದುರಂತ ಅಂದರೆ ನಾವು ಈ ಇಂಥ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳ ಮಾಲೀಕರನ್ನು ನಾವು ಲೈಫ್ ಹೆಲ್ಪ್ ಬುಕ್ಗಳಲ್ಲಿ ಮತ್ತು ಯಶೋಗಾಥೆಗಳಲ್ಲಿ ಓದ್ತಾ ಇದ್ದೀವಿ ಮ್ಯಾನೇಜ್ಮೆಂಟ್ ಇದರಲ್ಲಿ. ಇದೊಂದು ದೊಡ್ಡ ಥಿಯರಿ. ಈಗ ಅದೇ ಸಕ್ಸಸ್ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇರುವ ಸಂದರ್ಭದಲ್ಲಿ ಅವರು ಮನುಷ್ಯರನ್ನು ನೀವು ಹೆಂಡತಿ ಮುಖನೇ ಎಷ್ಟು ದಿನ ನೋಡ್ಕೊಂಡಿರ್ತೀರಾ ಅಥವಾ ಭಾನುವಾರ ಯಾಕೆ ನೋಡ್ತೀರಾ ಬನ್ನಿ ಕೆಲಸಕ್ಕೆ ಅಂತ ಹೇಳುವಂಥ ಒಂದು ಅಮಾನವೀಯತೆ ಅಂತಲೇ ಕರಿಬೇಕಾಗುತ್ತೆ ನಾನು ಅದನ್ನು.
ಖಂಡಿತ ಅಮಾನವೀಯತೆ ಅದೊಂದು
ಸೊ ಇದನ್ನು ನಾವು ರಿಫ್ಲೆಕ್ಟ್ ಮಾಡಲೇಬೇಕು.
ಕೇಂದ್ರಿತ ನೆಲೆಗಳಿಂದ ಸೃಷ್ಟಿಕೊಂಡಿರ್ತಕ್ಕಂಥ ಅದೊಂದು ಕ್ರೌರ್ಯ. ಅದು ಹಣವೇ ಪ್ರಧಾನವಾದಾಗ ಮನುಷ್ಯ ಸಂಬಂಧಗಳು ಸಡ್ಲಾಗ್ತಾ ಹೋಗ್ತವೆ.
ಖಂಡಿತ
ಅಂದರೆ ಯಾವಾಗಲೂ ಕೆಲಸ ಮಾಡ್ತಿದ್ರೆ ಅವನ ಬದುಕೇನು? ಅದಕ್ಕೆ ನಿಮಗೆ ಎಂಜಾಯ್ ಮಾಡೋದು ಬೇರೆ ಅವಕಾಶಗಳಿದ್ದಾವೆ ಅಂತ ಅವ್ರು ಮತ್ತೊಂದು ಪ್ರಾಡಕ್ಟ್ ತಂದಿಡ್ತಾರೆ.
ಖಂಡಿತ.
ಇದು ಒಂದು ಸಮಾಜವನ್ನು ನಾವು ಹೇಗೆ ಮುಂದೆ ಕಟ್ಟಬಹುದು ಅಥವಾ ಒಂದು ಸಮಾಜ ಹೇಗಿರುತ್ತೆ ಅನ್ನೋದಕ್ಕೆ ಈಗಲೇ ಒಂದು ಅಡಿಪಾಯ ಅಂತ ನಾನು ಅಂದ್ಕೊಂಡಿದ್ದೆ. ಭಾಳ ಭಯಂಕರವಾದ ಸಮಾಜ ನಿರ್ಮಾಣ ಆಗುತ್ತಾ ಅಂತ
ನಮ್ಮ ಮಕ್ಕಳ ಮೇಲೆ ಆಶಾಭಾವನೆ ಇದ್ದಂಗೆ ಮನುಷ್ಯನ ಮೇಲೂ ನನಗೆ ಒಂದು ಆಶಾಭಾವನೆ ಇದೆ. ಒಂದು ಎರಡು ಥರದ್ದು ಕನಸು ನನಗಿದೆ, ಒಂದು ಡಿಸ್ಟೋಪಿಯನ್ನು, ಒಂದು ಯೂಟೋಪಿಯನ್ನು. ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅಂತ ನನಗೂ ಗೊತ್ತಿಲ್ಲ, ಭಾಳ ಕುತೂಹಲ ಆಗಿ ಬೆರಗಿನಿಂದ ನೋಡೋದಷ್ಟೇ ನನ್ನ ಕೆಲಸ ಆಗಿದೆ ಈಗ. ಡಿಸ್ಟೋಪಿಯನ್ ಏನಕ್ಕೆ ಅಂತಂದರೆ, ನಾನು ನಿಮ್ಗಾಗಲೇ ಹೇಳ್ತಿದ್ದಂಗೆ ಭೂಮಿ ಮೇಲೆ ನೈಸರ್ಗಿಕವಾಗಿ ಒಂದು ಸ್ಪೀಶಿ, ಜೀವಸಂಕುಲ ಅಳಿದು ಹೋಗಿರುವ ಉದಾಹರಣೆಗಳು ನಮಗಿದೆ ಬೇಕಾದಷ್ಟಿದೆ.
ತುಂಬ ಬೇಕಾದಷ್ಟಿದೆ.
ಡೈನೋಸರ್ ಅಳಿಸಿ ಹೋಗಿದೆ, ಇನ್ನೊಂದೇನೋ ಪ್ರಾಣಿ ಅಳಿಸಿ ಹೋಗಿದೆ, ರೈನೋಸರಸ್ಸು ಮೊನ್ನೆ ಲಾಸ್ಟ್ ಪ್ರಾಣಿ ಸತ್ತೋಗಿದೆ. ಮನುಷ್ಯನು ಒಂದು ಪ್ರಾಣಿ. ಆ ಅರ್ಥದಲ್ಲಿ if is ಅಂದರೆ ಅವನು ನೆಗ್ಲಿಜೆಂಟ್ ಆಗಿದ್ದರೆ ಅಥವಾ ಮೈ ಮರ್ತರೆ ಅಥವಾ ಸಿಕ್ಕಾಪಟ್ಟೆ ಸೆಲ್ಫ್ ಡಿಸ್ಟ್ರಕ್ಟಿವ್ ಆದರೆ ಯಾವತ್ತೋ ಒಂದು ದಿವಸ ಅವನು ಅಳಿದು ಹೋಗುವ ಸಂತತಿ ಇದೆ. ಭೂಮಿ ಮತ್ತು ನಿಸರ್ಗ ಮುಂದುವರಿಯುತ್ತೆ, ಮನುಷ್ಯ ಇರಲ್ಲ. ಈ ರೀತಿ ಒಂದು ಸಾಧ್ಯತೆ ಇದೆ. ಎರಡನೇದು ಸಾಧ್ಯತೆ ಏನಂದರೆ, ಮನುಷ್ಯ ಅಡಾಪ್ಟಿವ್, ತುಂಬ ಸಿಕ್ಕಾಪಟ್ಟೆ ಪವರ್ ಇದೆ, ಅವನಿಗೆ ಅಡಾಪ್ಷನ್ ಪವರ್ ಇದೆ. ಅವನು ಇದೆಲ್ಲವನ್ನು ಮೀರಿ ಹೊಸ ಮನುಷ್ಯನಾಗಿ ಅಥವಾ ಹೊಸ ರೋಬೋಟಿಕ್ ಮನುಷ್ಯನಾಗಿ ನಾಗರಿಕತೆ ನಮ್ಮಿಂದ ಮುಂದುವರಿಬೋದು. ಅದೇ ನಮ್ಮ ಮನುಷ್ಯನ ಭವಿಷ್ಯ ಆಗಿರ್ಬೋದು. ನಾವಿವತ್ತೇ ನಾವು ಅದು ಅದು ಕೆಟ್ಟದು, ನಾವಿವತ್ತು ನಿಜ ಮನುಷ್ಯರು ಅಂತ ಅಳವಡಿಕೆ ಮಾಡ್ತಿದ್ದೀವಿ. ಬಹುಶಃ ಇದು ನಾವು ಅಳಿದು ಹೋಗ್ತಿರುವ ಸ್ಪೀಷಸ್ ಇರ್ಬೋದು, ಅವನು ಹೊಸ ಮನುಷ್ಯನಾಗಿ ಹುಟ್ಟಬೋದು.
ಹೊಸ ಮನುಷ್ಯನ ಹುಟ್ಟುಬಿಡ್ಬೋದು ಅಂತ ನಾನು ನಿಮ್ಗೆ ಆಗಲೇ ಒಂದು ಕಲ್ಪನೆ ಮಾಡಿದೆ. ಅಕಸ್ಮಾತ್ ಹೀಗೆ ನಡೆದ್ರು ಒಂದು ದಿವಸ, ನಿಮ್ಮ ಪುಸ್ತಕ ಇದು IA ಬಂದಮೇಲೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಂದಮೇಲೆ, ನೀವೊಂದು ಅಲ್ಲೊಂದು ಒಳ್ಳೆ ಪದ ಬಳಸಿದಿರಿ, ಇವು ಈಗ ಆನಂದವನ್ನು ಸುಖವನ್ನು ಕೊಡುತ್ತವೆ, ಮುಂದೊಂದು ದಿವಸ ಅದರ ದೂರಗಾಮಿ ಪರಿಣಾಮಗಳು ಭಾಳ ಭಯಂಕರವಾಗಿದೆ ಅಂತ ನೀವೇ ಎರಡು ಸಾಲುಗಳನ್ನು ಬರೀತೀರಿ. ನನಗದು ಭಾಳ ಹಿಡಿಸ್ತು, ಸತ್ಯ ಅದು. ನಾವು ಈ ಕ್ಷಣಕ್ಕೆ ಸಂಭ್ರಮ ಕೊಡ್ತಾ ಇದ್ದೀವಿ. ಈ ಮಾಡರ್ನೈಸೇಷನ್ನು, ಟೆಕ್ನಾಲಜಿ ಅಥವಾ ಮೊಬೈಲು ಅಥವಾ ಬೇರೆ ಏನೇ ಎಲ್ಲವೂ ನಮ್ಗೆ ಆನಂದ ಸಂಭ್ರಮ, ಅದರ ದೂರಗಾಮಿ ಪರಿಣಾಮಗಳು ಭಾಳ ವಿಶಿಷ್ಟವಾಗಿದ್ದಾವೆ. ಈ ದೂರಗಾಮಿ ಪರಿಣಾಮಗಳನ್ನು ಹೆಂಗೆ ಸಮಾಜ ತಡ್ಕೊಳ್ಳುತ್ತೆ ಅಥವಾ ಈ ಕುಲ ತಡ್ಕೊಳ್ಳುತ್ತೆ? ಒಂದು ದಿವಸ ಇದ್ದಕ್ಕಿದ್ದಂಗೆ ಕರೆಂಟ್ ಹೋಗ್ಬಿಡ್ಬೇಕು, ಒಂದು 25% ಜನ ಮಾತ್ರ ಉಳಿತಾರೆ, ಅವ್ರು ನಿಜವಾದ ಜನರ ಅಂತ.
ಹೌದು, ಅದು ನಮ್ಮೆಲ್ಲ ಅದೊಂಥರ ಡಿಸ್ಟೋಪಿಯನ್, ಒಂದು ಯೂಟೋಪಿಯನ್ ಆದ ಡಿಸ್ಟೋಪಿಯನ್ ಕಲ್ಪನೆ ಇದು. ಅಂದರೆ ಎಲ್ಲರ ಮನಸ್ಸಲ್ಲೂ ಬರ್ತಿರುತ್ತೆ, ಜಗತ್ತು ಮುಳುಗೋಗ್ಬೇಕು, ಪ್ರಳಯ ಆಗಬೇಕು, ಸತ್ತೋಗ್ಬೇಕು, ಅಥವಾ ಕರೆಂಟ್ ಇದ್ದಕ್ಕಿದ್ದಂಗೆ ಕರೆಂಟ್ ಇಲ್ದಂಗೆ ಆಗ್ಬಿಡ್ಬೇಕು, ಈ ರೀತಿ ಎಲ್ಲ ಎಲ್ರಿಗೂ ಕಲ್ಪನೆ ಇದೆ.
ಹಾಂ, ಮೊಬೈಲ್ ಸತ್ತೋಗ್ಬಿಡ್ಬೇಕು, ಕರೆಂಟ್ ಹೋಗ್ಬಿಡ್ಬೇಕು.
ಅಥವಾ ಏನೋ ಮೆಟೀರಿಯಲ್ ಹೊಡಿಬೇಕು ಅಂತೆಲ್ಲ. ಆದರೆ ಅದು ನಮ್ಮ ವಿಶ್ವಲ್ ಥಿಂಕಿಂಗ್ ಏನಕ್ಕೆ ಫ್ರಸ್ಟ್ರೇಷನಿಂದ ಹುಟ್ಟುವ ವಿಶ್ವಲ್ ಥಿಂಕಿಂಗು. ಆದರೆ ಅದೆಲ್ಲ ಆಗಲ್ಲ. ಏನಕ್ಕೆ ಅಂತಂದರೆ, ನಾನು ಆಗಲೇ ನಿಮ್ಗೆ ಹೇಳ್ತಿದ್ದಾಗೆ ನೋಡಿ, ಎಲ್ರಿಗೂ ಗೊತ್ತಿದೆ, ಮೀಡಿಯಾ, ಕನ್ನಡ ಸುದ್ದಿ ಚಾನೆಲ್ಗಳು ಕೆಟ್ಟದನ್ನೇ ಬಿತ್ತರಿಸ್ತಿದ್ದಾವೆ ಅಂತ. ಕನಿಷ್ಠ ನಮಗೆ ಈ ಚಾನೆಲ್ಗಳನ್ನು ನಮಗೆ ಇವತ್ತು ಬಂದ್ ಮಾಡ್ಸೋಕ್ಕೆ ಆಗ್ತಿಲ್ಲ. ನಮ್ಮ ಹತ್ರ ಅಧಿಕಾರ ಇದೆ, we are still a democratic country.
ಕೈ ಅಲ್ಲಿ ಬೇಡ, ಕೈಯಲ್ಲೇ ಇದೆ, ನಮ್ಮ ಕೈಯಲ್ಲಿದೆ.
ಕೈಯಲ್ಲಿದೆ. ನಾವು ನಮ್ಮದು ಸ್ವಿಚ್ ಆಫ್ ಮಾಡ್ಬೋದು, ಅಥವಾ ನಮ್ಮ ಸರ್ಕಾರ ಕೇಳಿ ಬಂದ್ ಮಾಡಿ ಸ್ವಿಚ್ ಆಫ್ ಮಾಡಿಸ್ಬೋದು. ಅದೇ ಆಗ್ತಿಲ್ಲ ನಮ್ಮ ಕೈಲಿ.
ಅವ್ನು ಹೇಳ್ತಾನಲ್ಲ, ನಿರೂಪಕ ಹೇಳ್ತಾನೆ, ನಾನು ಕೊಡ್ತೀನಿ, ಬೇಕಾ ನೋಡಿದ್ರಿಲ್ಲ
ಇದು ಜೆನ್ಜಿ ಅಂತೀವಿ, ಆ ಜನ್ರೇಷನ್ ಮಕ್ಕಳ ಜನ್ರೇಷನ್ ಸಹ ತಂದೆ ತಾಯಿಯರಿಗೂ ಅವ್ರಿಗೆ ಅರ್ಥ ಆಗ್ತಿಲ್ಲ, ನಮ್ಮ ಮಕ್ಳೇನಂತ ಅರ್ಥ ಆಗ್ತಿಲ್ಲ, ಟೀಚರ್ಸ್ಗೂ ಅರ್ಥವಾಗ್ತಿಲ್ಲ, ಅಥವಾ ಅವ್ರನ್ನ ಹೋಗಿ ಶಿಕ್ಷಿತವಾಗಿ ಕ್ಯಾಪಿಟಲ್ ಪನಿಷ್ಮೆಂಟ್ ಮೂಲಕ ಕಂಟ್ರೋಲ್ ಮಾಡೋಕ್ಕೂ ಆಗ್ತಿಲ್ಲ. ಸೊ ನಮ್ಮ ಮಕ್ಳುಗಳೇ ನಮಗೆ ಕಂಟ್ರೋಲ್ ಸಿಗ್ತಿಲ್ಲ, ನಮ್ಮ ಸುದ್ದಿ ಚಾನೆಲ್ಗಳು ನಮ್ಗೆ ಕಂಟ್ರೋಲ್ ಸಿಗ್ತಿಲ್ಲ. ಇನ್ನು ಫರ್ಗೆಟ್ ಅಬೌಟ್ AI ಅಥವಾ ಮುಂದೆ ಏನಾಗುತ್ತೆ ಅಂತ. ಸೊ ಇಂಥ ನಾವೊಂದು ಅನಿಯಂತ್ರಿತ ಆತಂಕಿಕ ಸ್ಥಿತಿಲಿದ್ದೀವಿ.
ಸ್ಥಿತಿಯಲ್ಲಿದ್ದೀವಿ ಅಂತ. ನನಗಂತೂ ನಿಮ್ಮ ಪುಸ್ತಕ ಓದಿದ್ಮೇಲೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಪುಸ್ತಕ ಓದಿದ್ಮೇಲೆ ಅಥವಾ ಡಾರ್ಕ್ ರೂಮ್ ಓದಿದ್ಮೇಲೆ, ಡಾರ್ಕ್ ರೂಮ್ ಬಿಡಿ ಒಂದು ಚಿತ್ರಣ ಕೊಡುತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಒಂದು ಶಾಕ್ ನನಗೆ. ಇದಕ್ಕೆ ಈ ಅಶ್ವತ್ಥಾಮನ ಇದಿದ್ನ ಆಯುಧ ಇದ್ದಂಗೆ, ಡೆಡ್ ನೋ ಡೆಡ್ ಎಂಡ್ ಇದಕ್ಕಿಲ್ಲ, ಎಂಡ್ಲೆಸ್ ಇದು. ಏನಾಗ್ಬೋದು ಅಂತ ನನಗಂತೂ ಕಲ್ಪನೆ ಇಲ್ಲ. ಈಗ ಯಾವುದೋ ಒಂದು ಫಿಲ್ಮ್ ಬಂದಿತ್ತಲ್ಲ, ಹಾಂ, ಈ ಡೈನೋಸಾರಸ್ ಅನ್ನು ಹುಟ್ಟುಬಿಡುತ್ತೆ, ಅದು ಮುಂದೆ ಏನು ಮಾಡುತ್ತೆ ಅಂತಲೇ ಗೊತ್ತಾಗಲ್ಲ, ಎಲ್ಲೆಲ್ಲಿ ಹೋಗುತ್ತೆ ಅದ್ರ ಅದು ನಮ್ಮ ಮೀರಿ ಹೋಗ್ತಿದೆ ಅಂತ ಅನಿಸುತ್ತೆ.
ನಿಮಗೆಲ್ಲ ಸೈಂಟಿಸ್ಟ್ಗಳಿಗೆ ಇಲ್ಲ.
ಅಂದರೆ ಇನ್ನು 5 ವರ್ಷದಲ್ಲಿ ನಮ್ಮ ಓದು, ನಮ್ಮ ಬರಹ, ನಮ್ಮ ಆಲೋಚನಾ ಕ್ರಮ, ನಮ್ಮ ಚಿಂತನಾ ಕ್ರಮ ಅಥವಾ ನಮ್ಮ ಸಮಾಜ, ಈ ಒಟ್ಟು ಇದನ್ನ ಯಾವುದನ್ನು ಹಿಂಗೆ ಅಂತ ಕಲ್ಪನೆ ಮಾಡೋಂಗಿಲ್ಲ ಅಂತ ನನಗನ್ಸುತ್ತೆ.
ಚಾನ್ಸೇ ಇಲ್ಲ. ಅಯ್ಯೋ, ಇದು AI horizontal ನಾವು ಟೆಕ್ನಾಲಜಿನಲ್ಲಿ ಎರಡು ಹೇಳ್ತೇವೆ, ಒಂದು ವರ್ಟಿಕಲ್ಲು ಮತ್ತು ಹಾರಿಜೆಂಟಲ್. ವರ್ಟಿಕಲ್ ಅಂದರೆ ಒಂದು ನೀಶೆ, ಒಂದು ಇದ್ರ ಮಾತ್ರ ಆಳವಾಗಿ ಟಚ್ ಮಾಡುತ್ತೆ. ಈಗ ಮಾರ್ಸ್ಗೆ ಹೋಗೋದು ಎಲ್ರಿಗೂ ಟಚ್ ಮಾಡಲ್ಲ, ಅದು ಒಂದು ಟೆಕ್ನಾಲಜಿ, ಅದು ಸ್ಪೇಸ್ ಟೆಕ್ನಾಲಜಿ. ಬಟ್ AI ಹಾಗಲ್ಲ, ಅದು ಹಾರಿಜೆಂಟಲ್, ಪ್ರತಿಯೊಬ್ಬ ಮನುಷ್ಯನನ್ನು ಟಚ್ ಮಾಡುತ್ತೆ, ಪ್ರತಿಯೊಂದು ಉಪಕರಣವನ್ನು ಟಚ್ ಮಾಡುತ್ತೆ, ಪ್ರತಿಯೊಂದು ವಲಯವನ್ನು ಟಚ್ ಮಾಡುತ್ತೆ. ಅದು ನೆಕ್ಸ್ಟ್ ಇನ್ನು ಕೆಲವೇ 5 ವರ್ಷಗಳಲ್ಲಿ ಆಗತ್ತೆ. ಅಂದರೆ ಒಳ್ಳೆ ದೃಷ್ಟಿಯಿಂದ ಆಗತ್ತೆ, ಒಳ್ಳೇದು ಆಗತ್ತೆ.
ಒಳ್ಳೇದು ಆಗ್ಬೋದು.
ಬಟ್ ಅದರಿಂದ ಉಂಟಾಗುವ ಪರಿಣಾಮಗಳೇನು ಯಾರ ಊಹೆಗೂ ಸಿಗ್ತಿಲ್ಲ.
ಅದಕ್ಕೆ ನಾನು ನಿನ್ನೆನೂ ಕ್ಲಾಸ್ನಲ್ಲಿ ಹೇಳಿದೆ, ಚಾಕ್ ಪೀಸ್ ತೋರಿಸಿ, ಚಾಕ್ ಪೀಸ್ ಅಳುತ್ತಿದೆ ಅಂತ, ಅಂತಿಮ ಯಾತ್ರೆಗೆ ಸಿದ್ಧವಾಗುತ್ತಿದೆ ಅಂತ. ಯಾಕಂದ್ರೆ ಇನ್ನು 2 ವರ್ಷಕ್ಕೆ ಚಾಕ್ ಪೀಸ್ ಇರ್ಲಿಕ್ಕಿಲ್ಲ, ಅಥವಾ ಮೇಷ್ಟ್ರೇ ಇರ್ಲಿಕ್ಕಿಲ್ಲ. 2 ವರ್ಷ ಅಲ್ಲಿ ಇರ್ಲೇನೆ ಹೋಗ್ಬಿಡ್ಬೋದು ಅಂತ.
ಕಡಿಮೆ ಆಗ್ತಾರೆ, ಕಡಿಮೆ ಆಗ್ತಾರೆ.
ಯಾಕಂದ್ರೆ ಒಂದು ಚಿತ್ರ ತೋರಿಸಿ ನೀವೆಲ್ಲದೂ ಅವರೇ ಮಾಡೋದಾದ್ರೆ ನಮ್ಮ ಅವಶ್ಯಕತೆ ಇಲ್ಲ, ಮೇಷ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಇದೊಂದು ಬಹಳ ಆತಂಕದ ಸ್ಥಿತಿ ಅಂತಲೇ ನಾನು, ಅಂದರೆ ಪದೇ ಪದೇ ಆತಂಕ ಆತಂಕ ಅನ್ನೋದಕ್ಕಿಂತನೂ ಪಾಸಿಟಿವ್ ನಾವು ತಗೋಬೋದಲ್ವ ನಾವು ಅಂತ ತಗೊಳಕ್ಕೆ ಸಾಧ್ಯ ಇದೆ. ಬದುಕು ಫಾರ್ವರ್ಡ್ ಮೆಸೇಜ್, ನೀವೇ ಬಳಸಿ ಶಬ್ದ, ಬದುಕು ಫಾರ್ವರ್ಡ್ ಮೆಸೇಜ್ ಥರ
ಒಂದಷ್ಟು ಸೆಟ್ ಪ್ಯಾಟರ್ನ್ಗಳು ಇದ್ದಾವೆ ಹಿಂಗೆ. ಈಗ ನೋಡಿ, ಈಗ SSLC, PUC, ಈ ಕಡೆ ಮೆಡಿಕಲ್ ಇಂಜಿನಿಯರಿಂಗು ಈ ಕಡೆ ಒಂದಿಷ್ಟಿದೆ, ಈ ಥರದ್ದೆಲ್ಲ ಇದೆಯಲ್ಲ, ಇವೆಲ್ಲ ಒಂಥರ ಇಮಿಟೇಷನ್ ಆಫ್ ಲೈಫು.
degree, ಮೆಡಿಕಲ್ ಇಂಜಿನಿಯರಿಂಗ್, ನೀಟು,
ಅದೇ ಥರ ಈಗೇನಾಗಿದೆ, ಅಮೆಝಾನು, ನೆಟ್ಫ್ಲಿಕ್ಸು ಮತ್ತು ನಮಗೆ ಬೈಯಿಂಗ್ ಪ್ರಾಡಕ್ಟ್ಗಳು ಬೇರೆ ಬೇರೆ ಇವೆಲ್ಲ ಬಂದು ಕೂತಿದ್ದಾವೆ. ಸೊ ಅದನ್ನು ನಾವು ಅನುಕರಿಸ್ತಾ ಇದ್ದೀವಿ. ಈಗ ಮೊದಲೆಲ್ಲ ಅವ್ರ ಮನೇಲಿ TV ಇದೆ ಅಥವಾ ನಮ್ಮ ಮನೇಲಿ ಇದೆ ಅಷ್ಟೇ ಆಗ್ತಿತ್ತಲ್ವ. ಈಗ ಹಂಗಲ್ಲ, ಅವ್ರ ಮನೇಲಿ ಸ್ಮಾರ್ಟ್ TV ಇದೆ, ನಮ್ಮ ಮನೇಲಿ ಬೇರೆ TV ಇದೆ, ಅಥವಾ ಅವ್ರ ಮನೇಲಿ ಇನ್ನೂ ಚಾನಲ್ನ ನೋಡ್ತಿದ್ದಾರೆ, ನಮ್ಮ ಮನೇಲಿ ವೈಫೈಯಿಂದ ಯೂಟ್ಯೂಬ್ ಚಾನಲ್ ಇದೆ. ಇದು ಈ ಹಂತದಲ್ಲಿ ನಾವಿದ್ದೀವಿ. ನೀವು ಹೇಳ್ದಂಗೆ ಅದು ಎಲ್ಲಿಗೂ ಕರ್ಕೊಂಡು ಹೋಗ್ಬೋದು. ಯಾಕೆಂದರೆ ಈಗ ಬದಲಾವಣೆ ಆಗ್ತಾ ಇರುವ ವೇಗ ಇದೆಯಲ್ಲ, ಅದು ಭಾಳ ನಿರಂತರವಾಗಿದೆ. ಮಧು ಅವರು AI ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಆ AI ಕಂಡುಹಿಡಿದವರೇ ಅದಕ್ಕೆ ರಿಪೆಂಟ್ ಮಾಡಿರುವಂಥದ್ದು ಇದೆ. He himself has repented.
ಅವನ ಕೈನಾಗ ಇಲ್ಲ ಈಗ.
ಹಾಂ, but now it has gone behind his ಏನೋ limit. ಅವ್ರ ಕೈಲಿಲ್ಲ ಕಂಟ್ರೋಲಲ್ಲಿ.
ನೊಬೆಲ್ ಹತ್ಕೊಳ್ತಾ ಕೊಡ್ತಾನಲ್ಲ ಒಂದ್ ದಿವಸ, ನೊಬೆಲ್ ಅಳ್ತಾ ಕೊಡ್ತಾನಲ್ಲ, ಅಯ್ಯೋ ನಾನು ಎಂತ ತಪ್ಪು ಮಾಡಿದೆ, ಸಾಮಾನ್ಯ ಹಂಗೆ ಅನ್ಸ್ಬಿಡ್ಬೋದೇನಂತ ಮುಂದೊಂದು ದಿವಸ.
ಹಾಂ, ನೋಬೆಲ್ ಹೇಳ್ತಾ ಕೂರ್ತಾನಲ್ವ.
ನಮ್ಮದು ಅಟ್ಲೀಸ್ಟ್ ನಮ್ಮ ಇದು ಬಿಫೋರ್ ಕ್ಯಾಪಿಟಲ್ ಇದು ಬಂದ ಮುಂಚೆ ನಮ್ಮದೆಲ್ಲ ಜೀವನ ಒಂಥರ ಒಂದು ಮರ ಥರ ಗಿಡದ ಥರ ಇತ್ತು. We had roots, ನಮ್ಗೆ ಬೇರಿತ್ತು, ಗಟ್ಟಿ ಕಾಂಡ ಇತ್ತು.
ಒಂದು ಕಡೆ ಇರ್ತಿದ್ದು. ಇವಾಗಿನವ್ರದ್ದು ಗಾಳಿಪಟ, ಬಲೂನ್ ಥರ ಗಾಳಿಪಟನೂ
ಗಾಳಿಪಟ ಅಂತ ಎತ್ತರದ ಹಾರ್ತಾ ಹೋಗುತ್ತೆ, ಚಂದ ಚಂದ ಮಾಡಿ ಹಾರ್ತಾ ಇರುತ್ತೆ. ಸ್ಟಾರ್ಟಿಂಗು
ಅದು ಯಾವಾಗ ಪಟ್ಟನತ್ತೆ ಗೊತ್ತಿಲ್ಲ. ಹಾಗಾಗಿ ಹಂಗಂಗೆ ನಾವು ಅದಕ್ಕೆ ಇವತ್ತು ಅಲ್ಲಲ್ಲಿ ಅಲ್ಲಲ್ಲಿ ಸುದ್ದಿಗಳು ಓದೋದು, ಯಾವುದೋ ಒಂದು ಗಾಳಿಪಟ ಕಟ್ಟಾಗಿರೋ ಸುದ್ದಿಗಳು. ಮೊನ್ನೆ 13 ವರ್ಷದ ಮಗುದು ಗಾಳಿಪಟ ಕಟ್ಟಾಗಿದೆ. ಹಾಗೆ
3 ವರ್ಷದ ಮಗು ಅದು ಸುಸೈಡ್, ಇನ್ನೊಂದು 3 ವರ್ಷದ ಮಗುದು ಹೃದಯಾಘಾತದ್ದು.
13 ವರ್ಷದ ಸೂಸೈಡ್, ಹೃದಯಾಘಾತ.
ಅಲ್ಲ, ಹಾಗಂತ ನಾವು ತುಂಬ ನಿಹಿಲಿಸ್ಟಿಕ್ ಆಗುವ ಅಗತ್ಯ ಏನಿಲ್ಲ.
ಅಲ್ಲ, ಅದು ಹೊಸ ಮಾದರಿಯ ಸಮಾಜ ಇದು ಅಷ್ಟೇ. ಸಮಾಜ ಹೊಸ ಮಾದರಿ, ಅಡಾಪ್ಟ್ ಆಗ್ತೀವಿ.
ಅಡ್ಜಸ್ಟ್ಮೆಂಟ್ ಆಗ್ಬೋದನ ಅಂತ ಹೇಗೆ ಅಡಾಪ್ಟ್ ಆಗ್ಬಿಡ್ತೀವಿ ನಾವು?
ಎಲ್ಲಿ ನೋಡಿ, ಎಲ್ಲಿವರೆಗೂ ಮುಂಚೆ ಮೀಡಿಯಾ ಇರಲಿಲ್ಲ, ಅದ್ರಿಗೆ ನಮ್ಗೆ ಎಲ್ಲ ಸಾವುಗಳು ಸುದ್ದಿ ಕಿವಿಗೆ ಬರ್ತಿರ್ಲಿಲ್ಲ. ನಮ್ಮ ಊರಲ್ಲಾಗಿದ್ದು ಮಾತ್ರ ನಮ್ಗೆ ಗೊತ್ತಾಗ್ತಿತ್ತು, ನಮ್ಮ ಕುಟುಂಬದಲ್ಲಿ ಆಗಿದ್ದು ಗೊತ್ತಾಗಿತ್ತು. ಇವತ್ತು ಜಗತ್ತಲ್ಲಿ ಆಗಿರೋ ಸಾವುಗಳೆಲ್ಲ ನಮ್ಗೆ ಸುದ್ದಿ ಬರ್ತಿದೆ. ಅಂದರೆ ದಿನಕ್ಕೆ 1000 ಸಾವು ಸುದ್ದಿ ಕೇಳಿಸ್ಕೊತಾ ಇದೀವಿ.
ನಮ್ಗೆ ಇನ್ನೊಂದು ಅದು ಸಮಸ್ಯೆನೇ ಅದು, ನಮಗೆ ಈಗ ಇನ್ಫಾರ್ಮೇಷನ್ ಜಾಸ್ತಿ ಸಿಗ್ತಾ ಇದೆ. ಅಗತ್ಯದ್ದು ಅನಗತ್ಯದ್ದು ಎಲ್ಲದೂ ಇನ್ಫಾರ್ಮೇಷನ್ ರೆವಲ್ಯೂಷನ್ ಅಂತ ಹೇಳುವ ಹೆಸರಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಬರ್ತಾ ಇದೆ. ಅದರಲ್ಲಿ ಅಗತ್ಯ ಇಲ್ಲದೆ ಇರೋದು ಒಂದು ರಾಶಿ ಇದೆ. ಬಟ್ ಆದರೂ ಮೊಬೈಲಿಗೆ ಬರುತ್ತೆ, ಕೈಯಲ್ಲಿ ಒಂದು ಡಿವೈಸ್ ಇಟ್ಕೊಂಡ್ಬಿಟ್ಟಿದ್ದೀವಿ, ಅನಿವಾರ್ಯವಾಗಿ ಅದು ಬರುತ್ತೆ ಅಷ್ಟೆ.
ನೀವೇ ಬಳಸಿದಿರಿ. ಅದಕ್ಕೆ ಅಗತ್ಯಕ್ಕಿಂತ ಹೆಚ್ಚಾಗಿ ರಾಜಕಾರಣ ನಮ್ಮನ್ನು ಪ್ರಭಾವಿಸ್ತಾ ಇದೆ. ಪ್ರತಿಯೊಂದರಲ್ಲೂ ನಾವು ರಾಜಕೀಯ ಪೊಲಿಟಿಕಲ್ ಪವರ್ ನಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ. ಅಥವಾ ಪೊಲಿಟಿಕಲೈಸೇಷನ್ ಮಾಡ್ಕೋತಿದ್ದೀವಿ. ಇದು ಯಾವ ರೂಪ ಪಡ್ಕೋಬೋದು ಅಂತ.
ಹಿಂದೆ ಇಷ್ಟೊಂದು ಮಾಧ್ಯಮಗಳು ಇಲ್ಲದ ಕಾರಣ ನನಗೆ ನೆನಪಿದೆ, ಒಂದು ಯಾವುದೋ ಒಂದು MP election ಚುನಾವಣೆ ರಾತ್ರಿ 2:45 ಏನೋ ರಿಸಲ್ಟ್ ಬಂದಿತ್ತು ಬಂಗಾರಪ್ಪನವ್ರದ್ದು. ಅದನ್ನೆಲ್ಲ ನಾವು
83 ಎಲೆಕ್ಷನಲ್ಲಿ ಗೊತ್ತಿರಲಿಲ್ಲ.
ಅರ್ಧ ಗಂಟೆಗೆ 1 ಗಂಟೆಗೆ ಒಮ್ಮೆ ರಿಯರ್ಸ್ ಇದು ಬರ್ತಿತ್ತು, ರೇಡಿಯೋ ಹಿಡ್ಕೊಂಡು ಕೇಳ್ತಾ ಇದ್ವಿ.
ಹೌದು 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 ಹೌದು,
ಬಟ್ ಇವತ್ತು ಎಲ್ಲೋ ಊರಲ್ಲಿ ಒಂದ್ಸರಿ ಬಂದು ಅನೌನ್ಸ್ ಮಾಡ್ಕೊಂಡು ಹೋಗೋರು, ಓಟು ಕೊಡಿ ಇದಕ್ಕೆ, ಓಟು ಕೊಡಿ ಇದಕ್ಕೆ ಅಂತೇಳಿ. ಬಟ್ ಇವತ್ತು ಎಲೆಕ್ಷನ್ ಯಾವಾಗ ಇರಲಿ, ಈಗ ಪ್ರತಿದಿನ ಮೊಬೈಲಿಗೆ ಬರ್ತಾ ಇದೆಯಲ್ಲ, IT ಸೆಲ್ಗಳಿದಾವಲ್ಲ, ಅದಕ್ಕೆ ಅಂತಲೇ ಹೈರ್ ಮಾಡಿರುವಂತಹ ನಿಮಗೆ ಕುಕ್ ಏನು ಸ್ಟೋರೀಸ್ನ ಕುಕ್ ಮಾಡ್ತಾರೆ, ಮತ್ತು ಒಪಿನಿಯನ್ನನ್ನು ಕುಕ್ ಮಾಡುವಂಥ, ಒಪಿನಿಯನನ್ನು ಪ್ರಾಡಕ್ಟಾಗಿ ಕನ್ವರ್ಟ್ ಮಾಡುವಂತಹ ಸಂಸ್ಥೆಗಳನ್ನೇ ಇವತ್ತು ನಾವು ಹೈರ್ ಮಾಡಿಬಿಟ್ಟಿದ್ದೀವಿ. ಸೊ ಹಾಗಾಗಿ ರಾಜಕೀಯ ಮನುಷ್ಯನನ್ನು ಬಿಟ್ಟಿರಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಪ್ರಕಾರ ಮನುಷ್ಯನ ಜೀವನ ಅನ್ನೋದೇ, ನೀವು ಹಿಂದಿಂದ ತಗೊಳ್ಳಿ, ನಾಗರಿಕತೆ ಅನ್ನುವಂಥದ್ದು ನಾಗರಿಕರು ಮತ್ತು ಸರ್ಕಾರ ಅಥವಾ ಪ್ರಭುತ್ವ ಇರುವುದು ಎರಡು ಎರಡು ಒಂದೇ, ಅದು ಸರ್ಕಾರ ಅಥವಾ ರಾಜಪ್ರಭುತ್ವ, ಅವುಗಳ ನಡುವಿನ ಸಂಘರ್ಷಣೆ, ಯಾವತ್ತೂ ಸಂಘರ್ಷವೇ.
ಮಿತಿ ಮೀರಿದೆ ಅಂತ ಸಂಘರ್ಷಣೆ,
ಅದ್ರ ಜೊತೆಲಿ ಈಗ ನಮಗೆ ಹೊಸದಾಗಿ ಆ್ಯಡ್ ಆಗಿರೋದು ಆಧುನಿಕತೆಯ
ಆಧುನಿಕ ರಾಜಕಾರಣ.
ಇದು ರಾಜಕಾರಣ ಅಂದರೆ ನಾವು ಸಾಮಾನ್ಯವಾಗಿ ನಮ್ಮ ಊರಿಂದು ಅಥವಾ ನಮ್ಮ ಕರ್ನಾಟಕದ್ದು, ನಮ್ಮ ದೇಶದ ರಾಜಕಾರಣ ಮಾತ್ರ ಗಬ್ಬೆದ್ದು ಹೋಗಿದೆ ಅಂತ ನಾವು ಅಂದ್ಕೊಂಡಿರ್ತೇವೆ. ಬಟ್ ಇವತ್ತು ಹಾಗಿಲ್ಲ, ಇಡೀ ಜಗತ್ತಿನ ರಾಜಕಾರಣ ಗಬ್ಬೆದ್ದು ಹೋಗಿದೆ. ಅಮೇರಿಕ ರಾಜಕಾರಣ ಭಾರತಕ್ಕಿಂತ ಗಬ್ಬೆದ್ದು ಹೋಗಿದೆ, ಯುರೋಪಿಯನ್ ಬ್ರಿಟನ್ ರಾಜಕಾರಣ ನಮಗಿಂತ ಗಬ್ಬೆದ್ದು ಹೋಗಿದೆ. ಆಮೇಲೆ ಅದಕ್ಕೆ ಪ್ರತಿಕ್ರಿಯೆ ನಾವು ಗಬ್ಬೆದ್ದ ರಾಜಕಾರಣಕ್ಕೆ ನಾವು ಅನಾಗರಿಕವಾಗಿ ವರ್ತಿಸ್ತೀವಿ. ಅಂಥ ಸುಶಿಕ್ಷಿತ ಅಮೆರಿಕರು, ಯುರೋಪಿಯನ್ನರು ಸಹ ಅವರು ಅನಾಗರಿಕರಾಗಿ ವರ್ತಿಸ್ತಿದ್ದಾರೆ.
ವರ್ತಿಸಿದ್ದಾರೆ. ರಿಸಲ್ಟ್ಸ್ ಹೇಳಿದೆ ಅದ್ರ ಬಗ್ಗೆ.
ನಾವು ನೋಡಿ, ಬಂದು ಆಯ್ಕೆ 15 ದಿವಸಕ್ಕೆ ಕೆನಡನ್ನ ಆಯ್ಕೆ ನಾನು ಆಕ್ರಮಣ ಮಾಡ್ಕೋತೀನಿ ಅಂತಾನೆ, ಕೆನಡಾ ನಮ್ಮ ಮಗು ಅಂತ ಅನ್ಕೊಂತಾನೆ.
ಅದರದ್ದೊಂದು
ಅಲ್ವಾ ಸರ್? ಎಂಥ ಸ್ಥಿತಿ
ಯುದ್ಧ ಅಂದರೆ ಸ್ವಲ್ಪ ಇಂಟರ್ಪ್ರಿಟೇಷನ್ನು ಹಂಗಿದೆ ಅಂತ ನಾನು ಅನ್ಕೋತೀನಿ. ನಮ್ಮ ಇತಿಹಾಸನ ನಿಮಗೆ ಕರೆಕ್ಟಾಗಿ ಹೇಳೋದಾದರೆ ನಾನು ಸ್ವಲ್ಪ ಇಂಟರ್ಪ್ರಿಟೇಷನ್ ಚೇಂಜ್ ಆಗಬೇಕು. ಯುದ್ಧ ಮಾಡಿದ ರಾಜನನ್ನು ಆ ಯುದ್ಧಗಳನ್ನೆಲ್ಲ ನಾವು ಅವನ ಸಾಧನೆಗಳ ಅಂಡರಲ್ಲಿ ಸೇರಿಸ್ತಾ ಇದ್ದೀವಲ್ಲ, ಅದು ಸ್ವಲ್ಪ ಚೇಂಜ್ ಆಗಬೇಕು. ಈಗ ಒಬ್ಬ ರಾಜನ ಸಾಧನೆಗಳು ಅಂತ ಓದೋದ್ರಲ್ಲಿ ನನಗೆ ನೆನಪಿದೆ, ಸ್ಕೂಲಲ್ಲಿ ಕಾಲೇಜಲ್ಲಿ ನಾವು ಏನು ಓದ್ತಾ ಬರ್ತೀವಿ, ಇಲ್ಲೋದ ದಂಡೆತ್ತಿ ಬಂದ, ಇಲ್ದೋದ ದಂಡೆತ್, ಏನದು ದಂಡೆತ್ತದು ಅಂದರೆ ಏನು? ಸಾಯಿಸೋದು.
ಅಷ್ಟು ಸಾಯಿಸೋದು, ಅದೇ ಒಂದು ಆ ಮೌಲ್ಯ.
ರೇಮತ್ ತರೀಕೆರೆ ಸರ್ ಎಲ್ಲ ಒಂದು ಕಡೆ ಉಲ್ಲೇಖ ಮಾಡ್ತಾ ಇದ್ದೆ, ಹೇಳ್ತಾ ಇದ್ರು ಹಿಂದಿಂದ ಸಾಹಿತ್ಯದಲ್ಲೂ ಅದು ಬಂದಿದೆ ಅಂತ. ಅಂದರೆ ಒಬ್ಬ ರಾಜ ವೀರ ವನಿತೆಯರ ಇದನ್ನು ಅಳಿಸ್ತಾ ಇದ್ದ ಅವರ ಶತ್ರುಪಾಳಯವನ್ನು ಅನ್ನೋದನ್ನ ಇಲ್ಲಿ ಸಾಹಿತ್ಯದಲ್ಲಿ ಬರೀತಾ ಇದ್ದ. ಹಾಂ,
ಶಾಸನನೇ ಬರೆದು ಬಿಡುತ್ತೆ, ಜೊತೆ ಯಾರು ಗೆದ್ದವನಿಗೆ ಸ್ವರ್ಗ ಸಿಗುತ್ತದೆ ಅಂತ.
ಹಾಗೆ ಆ ಸಾಹಿತ್ಯದ ಅವ್ರ ಪಾಲಾಗಿ ಹೋಗಿದೆ, ಸಾಹಿತ್ಯದವರು ಅದ್ರಲ್ಲಿ ಪಾಲುದಾರರಾಗ್ಬಿಟ್ಟಿದ್ದೀವಿ, ಯುದ್ಧಗಳನ್ನು ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ. ಅದಕ್ಕೆ WH Auden ಅಂತವರು ಆಮೇಲೆ ವಾರ್ ಪೊಯೆಟ್ಗಳು ಉಟ್ಕೊಂಡು ಅವ್ರು ಬರೀತಾರೆ, ರೆಫ್ಯೂಜಿ ಬ್ಲೂಸ್ ಅನ್ನುವಂಥ ಪದ್ಯ ಬರೀತಾರೆ.
ನನಗೆ ಸರ್ ಬರೀತಾರೆ, ಆಲ್ಗರಿದಮ್ ಅಂತ ಒಂದು ಶಬ್ದ ಬಳಸ್ತೀರಿ, ಅದು IAದಲ್ಲಿ ತುಂಬ, ಅದು ಕಂಪ್ಯೂಟರ್ನಲ್ಲಿ ತುಂಬ ಇಂಪಾರ್ಟೆಂಟ್. IAದಲ್ಲಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಈಗ ನಮ್ಮ ಈ ಥರದ politics, ಬಂಡವಾಳಶಾಹಿ, ರಾಜಕಾರಣ, ಕಂಪನಿಗಳು ಇವೆಲ್ಲ ಆಲ್ಗರಿದಮನ್ನು ಬಿತ್ತಾ ಇದೆ ನಮ್ಮ ಮಕ್ಕಳಲ್ಲಿ. ಹೀಗೆ ಮಕ್ಕಳಲ್ಲೇ ಯಾವ್ಯಾವುದೋ ಸಣ್ಣ ಸಣ್ಣ ಮೂವಿಗಳ ಮೂಲಕ ಅಥವಾ ಡಾಕ್ಯುಮೆಂಟ್ರಿಗಳ ಮೂಲಕ ಅಲ್ಗರಿದಮನ್ನು ಬಿತ್ತಾ ಇದೆ. ಒಂದು ಫೋಬಿಯದ್ದು ಬಿತ್ತಾ ಇರೋದು. ಬಾಲ್ಯದಲ್ಲಿ ಅಪ್ಪ ಮುಸ್ಲಿಮರೆಲ್ಲ ಸರಿ ಇಲ್ಲ ಅಥವಾ ಇಂಥವ್ರು ಯಾರೂ ಸರಿ ಇಲ್ಲ, ಇದು ಈ ಅಲ್ಗರಿದಮನ್ನು ಬಿತ್ತಾ ಇರೋದಿದೆಯಲ್ಲ, ಮುಂದಿನ ದಿನಗಳಲ್ಲಿ ಫಲ ಕೊಡ್ತಾ ಇದೆ. ಆ ಫಲ ಎಂಥದ್ದು ಬೆಲ್ಲದ ಕಟ್ಟೆಯ ಕಟ್ಟಿ ಹಿಂಗಾಗ್ಬೋದಾ ಅಂತ ನಿಮ್ಮ
Everyone is trying to manipulate everyone else ಅಂತ ಇವಾಗಿನ ಜಗತ್ತಿನ ಸಿಚುವೇಶನ್ ಇರೋದು. ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ತನ್ನ ಸುತ್ತ ಪ್ರತಿಯೊಬ್ಬನನ್ನು ಪರಿವರ್ತನೆ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ. That is the ಅದಕ್ಕೆ ಇಷ್ಟೊಂದು ನಾವು ಕೆವೋಸ್ ಅಂತೀವಿ, ಅದು ಅಲ್ಲೋಲ ಕಲ್ಲೋಲ ಸಮಾಜ ಆಗಿರೋದು.
ಅಶಾಂತ ಸಮಾಜ, ಶಾಂತವಾದ ಮನಸ್ಥಿತಿನೇ ಇಲ್ಲ ಈಗ.
ಅದು ತುಂಬ ವರ್ಷಗಳ ಹಿಂದೆ ಬರೆದಿದ್ರು Chinua Achebe, things fall apart ಅಂತ ಏನು ಹೇಳಿದಾನಲ್ಲ, ಹಾಗೆ ಆಗಿದೆ.
ಆ ಹಿಂಸೆನೇ ತುಂಬಿಕೊಂಡಿರೋದು ಮನಸ್ಥಿತಿ.
ಯಾವುದೋ ಒಂದು ಪಕ್ಷ ಗೆದ್ದ ತಕ್ಷಣ ಅಥವಾ ಯಾರೋ ಒಬ್ರು ಗೆದ್ದ ತಕ್ಷಣ ನೋಡಿ, I have literally heard these kind of phrases, ಇನ್ಮೇಲಿದೆ ಪಾಕಿಸ್ತಾನಕ್ಕೆ ಹಬ್ಬ ಅಂತೇಳಿ ಏನೋ ಒಂದು, ಅಥವಾ ಇನ್ಯಾರೋ ಅವ್ರಿಗೆ ಇದ್ರೆ ಇನ್ಮೇಲಿದೆ ಶ್ರೀಲಂಕಾಕ್ಕೆ ಹಬ್ಬ, ಅಥವಾ ಇನ್ಮೇಲಿದೆ ಸಿರಿಯಾಕ್ಕೆ, ಅಥವಾ ಇನ್ಯಾವುದೋ ಒಂದು ದೇಶಕ್ಕೆ. ಅಂದರೆ ಅದಕ್ಕೆ ನಾನು ಹೇಳಿದ್ದು politics is in your pyjamas ಅಂತ, Politics is in pyjamas ಅಂತಲೇ ಕರೀತಾರೆ ಅದನ್ನ. ಸೊ ಅದು ದೂರ ಇಲ್ಲ. ಅದು ಇವ್ರು ಹೇಳಂಗೆ ಅಲ್ಗಾರಿದಮನ್ನು ಆ ಫೋಬಿಯಾನ ಬೆಳೆಸೋದು ತುಂಬ ಡೇಂಜರಸ್. ಅದು ಮಕ್ಕಳಿಗಂತೂ ಅದು ತುಂಬ ಡೇಂಜರಸ್.
ನಾವು ದಾರಿ ತಪ್ಪಿದ್ರೆ ಅಥವಾ ನಮಗೆ ಮಾರ್ಗದರ್ಶನ ಬೇಕು ಅಂದರೆ ನಮಗೆ ಹಿರಿಯರು ಅಥವಾ ಮಾರ್ಗದರ್ಶಕರು ಅಂತ ಇದ್ದರು, ಪುಸ್ತಕದಲ್ಲಿದ್ದರು, ಸಮಾಜದಲ್ಲಿದ್ದರು, ಎಲ್ಲ ಇದ್ದರು, ಊರಲ್ಲಿದ್ದರು, ಎಲ್ಲ ಇದ್ದರು.
ಊರಲ್ಲಿದ್ರು.
ಇವಾಗ ಏನಾಗಿದೆ, ಅದನ್ನು ಕಟ್ ರಿಲೇಷನ್ ಸಂಬಂಧ ಕಟ್ ಮಾಡಿದ್ದಾರೆ. ಯಾರು ಕಟ್ ಮಾಡಿದ ನಂಗೆ ಗೊತ್ತಿಲ್ಲ. ಇವಾಗ ಯಾರಿಗೂ ಒಂದು ರೆಫರೆನ್ಸ್ ಅಂತ ಇಲ್ಲ.
ಇಲ್ಲ.
ರೆಫರೆನ್ಸ್ ಅಂತ ಇಲ್ಲದ ಮೇಲೆ ಏನಾಗುತ್ತೆ, ಅದೇ ಗಾಳಿಪಟ ಆಗುತ್ತೆ.
ಅಥವಾ ಗೌರವಯುತವಾಗಿ ಮಾಡಬಹುದಾದ ಸಂವಾದ ಈಗ ನೇರವಾದ ಫಿಸಿಕಲ್ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೆ.
ನಾನು ಆರಂಭದಲ್ಲಿ ಹೇಳಿದೆ, ಒಂದು ಅನುಭವದ ಸಾಂದ್ರೀಕರಣ ಇಲ್ಲ ನಮ್ಮ ಹತ್ರ ಇವತ್ತು ಅಂತ. ನನಗೊಂದು ದೊಡ್ಡ ಪರಂಪರೆ ಇತ್ತು, ಪರಂಪರೆಯನ್ನು ಇಟ್ಕೊಂಡೇ ಹೋಗ್ತಿದ್ದೆ ನಾವು ಹೊರಗಡೆ ಒಳಗಡೆ ಬರುವಾಗ. ನಮ್ಮ ಊರಲ್ಲಿ ಯಾರೋ ಒಬ್ಬ ಯಜಮಾನ ಇದ್ದರೆ ಅವನ ಹೆಸರು ಹೇಳಿದ್ದಕ್ಕೆ ನಾನು ಎಲ್ಲೋ ಕೆಲಸ ತಗೋತಿದ್ದೆ, ನಾವು ಅವ್ರ ಊರಲ್ಲಿ ಕಂಡ್ರೆ. ಇವತ್ತಿಲ್ಲ ಅದು.
ಯಾರಿಗೂ ಯಾರ ಬಗ್ಗೆನೂ ಗೌರವ ಇಲ್ಲ.
ಅಪ್ಪಂದ ಮಗನೇ ಡಿಸ್ಕನೆಕ್ಟ್ ಆಗಿದೆ, ಅಜ್ಜನಿಂದ ಮೊಮ್ಮಗನೇ ಡಿಸ್ಕನೆಕ್ಟ್ ಆಗಿದೆ,
ಟೀಚರ್ಸಿಂದ ಮಕ್ಕಳು ಡಿಸ್ಕನೆಕ್ಟ್ ಆಗಿದೆ.
ಅಲ್ಲ, ಯಾರಿಗೂ ಯಾರ ಬಗ್ಗೆನೂ ಯಾವುದರ ಬಗ್ಗೆನೂ ಗೌರವ ಒಂದು ಕ್ಷಣದಲ್ಲಿ ನಿಮ್ಮನ್ನು ಸುಲಭವಾಗಿ, ಅವರು ಎಷ್ಟೇ ದೊಡ್ಡ ವ್ಯಕ್ತಿತ್ವ ಆಗಿರಲಿ, ಯಾವುದೋ ಒಂದು ಹೇಳಿಕೆಯನ್ನು ಎಲ್ಲಿ ಹೇಳಿದರು, ಏನಕ್ಕೆ ಹೇಳಿದರು, ಯಾವ ಅನಲೈಸೇಷನ್ನೂ ಇಲ್ಲದೆ ನೆಕ್ಸ್ಟ್ ಮೊಮೆಂಟಲ್ಲಿ ಅವರು ಟ್ರೋಲ್ ಆಗುವ ಎಲ್ಲ ಸಾಧ್ಯತೆ ಇದೆ, ಅವರಿಗೆ ಡಿಸ್ರೆಸ್ಪೆಕ್ಟ್ ಸಿಗುವ.
ಗೌರವ ಏನಿಲ್ಲ.
ಅದೇ ನಾನು ಹೇಳಿದ್ದು, ಸಂವಾದದಿಂದ ನಾವು ಒಂದು ಸಣ್ಣ ಟ್ರೋಲ್ಗೆ ಬಂದು
ಈಗ ಕೊನೆಗೆ ನಾನು ಬರ್ತಿದ್ವಿ, ಎರಡು ಪ್ರಶ್ನೆ ನಿಮ್ಮ ಹತ್ರ ಕಾಡ್ತಿದ್ದೆ. ಒಂದು, ಈ ಥರದೊಂದು ಸಮಾಜ ಇಟ್ಕೊಂಡು ಹೇಗೆ ಬರಿಬೇಕು ನೀವು? ಇದು ಒಂದನೇದು. ಹೇಗೆ ಬರಿಬೇಕು, ಯಾರಿಗೆ ಬರಿಬೇಕು, ಈಗ ಏನು ಬರಿಬೇಕು? ತಲೆನ ಕಾಡ್ತಿಲ್ವ ನಿಮ್ಗೆ ಇದು?
ಇದೆ, ತುಂಬಾ ಇದೆ. ಅಂದರೆ ಅದು ಆನ್ಗೋಯಿಂಗ್ ಪ್ರೋಸೆಸ್.
ಎಸ್,
ದಿನ ದಿನ ಇದೇ ಯೋಚನೆಯಲ್ಲಿ ಬರುತ್ತೆ, ದಿನ ಇದ್ರ ಬಗ್ಗೆ ತಲೆ ಪ್ರತಿ ಕ್ಷಣನೂ ಯೋಚನೆ ಓಡ್ತಾ ಇರುತ್ತೆ. ಏನು ಬರಿಬೇಕು ಅಥವಾ ಇದನ್ನ ಹೇಗೆ ಗ್ರಹಿಸಬೇಕು, ಸುತ್ತಮುತ್ತ ಆಗ್ತದೆ ಹೇಗೆ ಗ್ರಹಿಸಬೇಕು, ಅದನ್ನು ಹೇಗೆ ಬರೋಕ್ಕೆ ಇಳಿಸ್ಬೇಕು ಅನ್ನೋದು ಉತ್ತರವಿಲ್ಲದ ಪ್ರಶ್ನೆಗಳು.
ನನಗೆ ಅದಕ್ಕೆ ನಾನು ಅಲ್ಲಿ ಸ್ವಲ್ಪ ಎಲ್ಲ ಮಾಡರ್ನ್ ಕತೆಗಳೇ, ಲಾಸ್ಟ್ ಸೀನ್ 2:35 AM ಅಂತೆಲ್ಲ ಕತೆ ಬರೆದಿದ್ದೀನಿ.
ನಿಮ್ಮ ಕತೆಗಳಿಂದ ಭಾಳ ವಿಚಿತ್ರ ಜಗತ್ತು, ಅದನ್ನೇ ನಿಮ್ಗೆ ಹೇಳ್ತಿದ್ದೆ.
ಲಾಸ್ಟ್ ಸೀನ್ 2:35 AM ಕತೆ ಬರೆದ ನಂತರ ಇನ್ನು ಏನೇನೋ ಬದಲಾವಣೆ ಆಗೋಗಿದೆ. ನನಗೆ ಇಷ್ಟು ಫಾಸ್ಟಾಗಿರೋ ವಿಷಯಗಳನ್ನು ಬರೀಲೇಬಾರ್ದು ಅಂತ ಅನ್ಸೋಗೋಯ್ತು. ಸೊ ಕೊನೆದ 2.5 ವರ್ಷದಿಂದ ನಾನು ಕತೆ ಬರೆದಿಲ್ಲ, ಕತೆನೇ ನಿಲ್ಲಿಸಿದ್ದೀನಿ. ಬೇರೆ ಏನೋ ವಿಷಯಗಳನ್ನು ಹೇಳಬೇಕಾಗಿದ್ದಿದೆ ಅನ್ನುವ ಕಾರಣಕ್ಕೆ ಒಂದು ಕರ್ನಾಟಕ ಕೊಲೆ ಅಂತ ಸಬ್ಜೆಕ್ಟ್ ತಗೊಂಡೆ, ಒಂದು ನಾಟಕವನ್ನು ಬರಲಿಕ್ಕೆ. ಅದು ಸ್ವಲ್ಪ ಟೈಮ್ಲೆಸ್ ಅಂತ ನನಗೆ ಅನಿಸ್ತಾ ಇದೆ, ಅದು ಬೇರೆ ಥರದ್ದು ಅನ್ನುವಂಥದ್ದು. ಸೊ ಆ ಬಿಕ್ಕಟ್ಟುಗಳು ಇದ್ದೇ ಇದೆ. ನೀವು ಏನು ಬರೆದ್ರೂ ಅದು ನಾಳೆಗೆ ಅಬ್ಸಲೀಟ್ ಆಗುವ ಎಲ್ಲ ಸಾಧ್ಯತೆ ಇದೆ. ಇವತ್ತು ಅಬ್ಸಲ್ಯೂಟ್ ಆಗಿದ್ದು ನಾಳೆ ಅಬ್ಸಲೀಟ್ ಆಗ್ಬಿಡುತ್ತೆ.
ಕನ್ನಡದ ಯಾವ ಸಾಹಿತಿ ನಿಮ್ಮನ್ನು, ನಿಮ್ಮಿಬ್ಬರನ್ನು ಪ್ರಭಾವಿಸಿದ್ದು? ನನಗೆ ಇಂಥ ಬರಹಗಳನ್ನು ಓದ್ತಾ ನಾನು ಮುಂದ್ಗಡೆ ಹೆಜ್ಜೆ ಇಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತು ಈ ಕ್ಷಣಕ್ಕೂ ರೆಲೆವೆಂಟ್ ನಿಮ್ಗೆ ಯಾರು ನಿಮ್ಮನ್ನು ತುಂಬ ಕಾಡ್ತಿರುವಂಥದ್ದು
ನನಗೆ ಅಂದರೆ ನನಗಿದ್ದಾರೆ ಮನಸ್ಸಲ್ಲಿ, ಅಂದರೆ ಒಂದು ಟೆಕ್ಸ್ಟ್ ಬುಕ್ಗಳ ಥರ ನಾನು ವೈಚಾರಿಕ ಟೆಕ್ಸ್ಟ್ ಬುಕ್ಕು, ಒಂದು ಇದು ಸಾಹಿತ್ಯಿಕ ಸೃಜನಶೀಲ ಟೆಕ್ಸ್ಟ್ ಬುಕ್ಕು ಅಥವಾ ತಾಂತ್ರಿಕ ಟೆಕ್ಸ್ಟ್ ಬುಕ್ಕು, ಈ ರೀತಿ ಎಲ್ಲ ನನಗೆ ಒಂದಷ್ಟು ಲೇಖಕರು ಮನಸ್ಸಲ್ಲಿ ಇದ್ದಾರೆ.
ಹೇಳ್ತಿರ್ಬೋದು?
ಅದೇನಾಗುತ್ತೆ ಅಂದರೆ ಹೇಳಿದ್ರೆ ಅವ್ರು ಯಾಕೆ ಇವರಿಲ್ಲ ಅನ್ನೋ ಅದು ಇಲ್ಲದ ರಾಡಿ ಆಗತ್ತೆ.
ಇವತ್ತು ಉಳ್ಕೊಳ್ತಾರೆ ಅವ್ರು, ಮುಂದೂ ನಿಮಗೆ ಯಾವತ್ತೂ ನಿಂತ್ಕೋತಾರೆ.
ನನಗೆ ಮಾತ್ರ ಲಂಕೇಶ್ ಅವರು. ನಾನು ಪಿಕ್ ಮಾಡುವ ಸಬ್ಜೆಕ್ಟ್ಗಳಿಗೆ ಪ್ರೇರಣೆ ಅಂದರೆ ಲಂಕೇಶ್ರ ಅದು ಯಾವುದನ್ನೇ ಓದಿ, ಅದು ಟೀಕೆ ಟಿಪ್ಪಣಿ ಆಗಲಿ ಇನ್ನೊಂದಾಗಲಿ ಮತ್ತೊಂದು ಯಾವುದನ್ನೇ, ನೀಲು ಬೇರೆ ಏನೂ ಬೇಡ, 3 ಲೈನಿನ ನೀಲು ಒಂದು ಪದ್ಯ ಓದಿದ್ರು ಏನೋ ಒಂದು ಹೊಸ ಹೊಳವು ಸಿಗುತ್ತೆ. ಓ, ಅವ್ರು ಆ ಕಾಲದಲ್ಲಿ ಅದನ್ನು ನೋಡಿದ್ದಾರೆ ಅಂದರೆ ನನ್ನ ಎದುರುಗಡೆ ಇದೇನೋ ಒಂದು ಕಾಣ್ತಾ ಇದೆ, ಇದನ್ನು ಒಂದು ಹೇಳಬೇಕಾದ ಅವಶ್ಯಕತೆ ಇದೆ ಅನ್ನೋ ಥರ ಅನ್ನಿಸುವ ಒಬ್ಬ ಲೇಖಕ ಲಂಕೇಶ್ ಆಗಿ. ಉಳಿದಂತೆ ತೇಜಸ್ವಿನೂ ಅಷ್ಟೇ ಇಷ್ಟ. ಬಟ್ ನಾನು ಯಾವತ್ತೂ ಫಾಲೋ ಅದು ಅನುಸರಿಸಬೇಕು ಅಂತ ಅನಿಸೋದು ಅನ್ನೋದಾದರೆ ಲಂಕೇಶ್ ಅವರು.
ಇಷ್ಟೋ ತನಕ ನಮ್ಮ ಚರ್ಚೆಯಲ್ಲಿ ನಾವು ಮೂರು ಜನ ಕೂತ್ಕೊಂಡು ಭಾಳ ಏನು ಗಂಭೀರವಾದ ಚರ್ಚೆ ಇಲ್ಲ, ಒಂದು ಸಹೋದರರ ರೀತಿಯಲ್ಲಿ, ಒಂದು ಗೆಳೆಯರ ರೀತಿಯಲ್ಲಿ ಮಾತಾಡಿದ್ದೀನಿ ಅಂತ ನನಗೆ ಅನಿಸುತ್ತೆ. ಚರ್ಚೆಯಲ್ಲಿ ಭಾಗವಹಿಸಿದವರು ನಮ್ಮ ಶಿವಕುಮಾರ್ ಮಾವಲಿಯವರು, ಸ್ಥಳೀಯರವರು, ಸ್ಥಳೀಯ ಸಂವೇದನೆಗಳನ್ನು ಗರ್ಭೀಕರಿಸಿಕೊಂಡವರು. ಅದ್ರ ಜೊತೆಗೆ ನಮ್ಮ ಮಧು ಸರ್ ದೂರದಿಂದ ಬಂದಿದ್ದಾರೆ, shimogga ಬೆಂಗಳೂರು ಕಡೆಯಿಂದ. ಒಂದು ಅವ್ರದ್ದೊಂದು ಜಗತ್ತಿನಲ್ಲಿ ಬದುಕ್ತಾ ಇರೋರು ಇಬ್ಬರು, ಮತ್ತು ನನ್ನ ಜೊತೆಗೆ ನಾನೊಂದು ಜಗತ್ತಿನಲ್ಲಿ ಬದುಕ್ತಾ ಇರೋನು. ಈ ಮೂರು ಲೋಕಗಳು ಸೇರಿಕೊಂಡು ಒಂದು ಹೊಸ ಚಿಂತನೆಯನ್ನು ಅಂತ ಹೇಳೋಕ್ಕೆ ನಾನೇನು ತಯಾರಿಲ್ಲ, ಒಟ್ಟು ಒಂದು ಚಿಂತನೆಯನ್ನು ಬೆಳೆಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆ ಚಿಂತನೆ ನಿಮಗೆ ತಲುಪಲಿ, ಅದು ನಿಮ್ಗೆ ಇನ್ನಷ್ಟು ಹೊಸ ಓದುಗರಿಗೆ ಮತ್ತು ಹೊಸ ಬರಹಗಾರರಿಗೆ ಒಂದು ಸ್ಫೂರ್ತಿಯನ್ನು ಕೊಡಲಿ ಅಂತ ನಾನು ಭಾವಿಸ್ತೇನೆ. ಇಂಥ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಪ್ರಜ್ಞಾ ಬುಕ್ ಸ್ಟಾಲ್ಗೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ ಮತ್ತು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಇಬ್ಬರು ಅತಿಥಿಗಳಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.